ಹೇಗೈತೆ ಕೃತು? ಖಾರ ಆಗದಾ? ಮತ್ತೆ
Welcome back to my YouTube channel. So biryani ರೆಸಿಪಿನ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ, ನಾವು ಹೇಗೆ ಮಾಡ್ತೀವಿ ಅಂತ ಹೇಳಿ. ಸೊ ನನಗೂ ಫಸ್ಟ್ ಮಾಡೋಕ್ಕೆ ಬರ್ತಿರ್ಲಿಲ್ಲ. ನಮ್ಮ ಹೋಟೆಲಲ್ಲಿ ನಮ್ಮ ಸಂತು ಮಾಡೋದು. ಸೊ ಒಂದು 10 ಕೆಜಿ, 8 ಕೆಜಿ, 12 ಕೆಜಿ, 15 ಕೆಜಿ ತನಕನೂ ಮಾಡೋವು ಸಂಡೇ ಸಂಡೇ. ಸೊ ಕಾಲು ಸೂಪ್, ಕಬಾಬ್, ಬಿರಿಯಾನಿ ಅನ್ನೋ ಥರ. ಆ್ಯಂಡ್ ನನ್ನ ತಂಗಿ ತುಂಬ ಚೆನ್ನಾಗಿ ಮಾಡ್ತಾಳೆ. ಸೊ ಹೋಟ್ಲಲ್ಲೂ ಕಲ್ತ್ಕೊಂಡೆ, ಮತ್ತು ಬೆಂಗಳೂರಿಗೆಲ್ಲ ಹೋದಾಗ ಮತ್ತು ಇಲ್ಲಿಗೆ ಬಂದಾಗೆಲ್ಲ ಮಾಡಿದ್ಲಲ್ವ, ಸೊ ನೋಡಿಕೊಂಡೆ ನಾನು. ಲಾಸ್ಟ್ ಟೈಮ್ ಮಟನ್ ಬಿರಿಯಾನಿ ಮಾಡಿದಾಗ ಸಖತ್ತಾಗಿತ್ತು. ಆಗ ನೀವೆಲ್ಲ ಕೇಳಿದ್ರಿ ಬಿರಿಯಾನಿ ರೆಸಿಪಿ ಹಾಕಿ ಅಂತೇಳಿ. ಸೊ chikken biryani ಮಾಡ್ತಾ ಇದ್ದೀನಿ. ಬನ್ನಿ ಈಗ ರೆಸಿಪಿ ಹೇಗೆ ಅಂತ ತೋರಿಸ್ತೀನಿ.
ಕುಕ್ಕರಲ್ಲೇ ಮಾಡೋದು ನಾವು. ಸೊ ತಪ್ಪಲೆಲ್ಲಿ ಏನು ಮಾಡಲ್ಲ, ಆಯಲ್ ಹಾಕೊಳ್ಳೋಣ. ಸೊ ತುಂಬ ಜಾಸ್ತಿನೂ ಹಾಕ್ಬಾರ್ದು, because rice ಮುಟ್ಟಿದ್ರೆ ಆಯಲೇ ಸಿಕ್ಬಿಡುತ್ತೆ. ಸೊ ನೋಡಿ, ಕಡಿಮೆನೂ ಹಾಕಬಾರ್ದು, ಜಾಸ್ತಿನೂ ಹಾಕ್ಬಾರ್ದು, ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಯಾಕಂದರೆ ಕೆಲವೊಂದು ಕಡೆ ನಾವು ಹೋಟ್ಲಲ್ಲೂ ತಿಂದಿದ್ದೀನಿ, ಏನಪ್ಪ ರೈಸೆಲ್ಲ ಆಯಲ್ ಆಯಲ್ ಥರ ಇರುತ್ತೆ. ಸೊ ಆ ಥರ ಇದ್ದರೆ ಬಾಡಿಗೂ ಒಳ್ಳೆಯದಲ್ಲ, ಮತ್ತು ಟೇಸ್ಟು ಕೂಡ ಏನು ಚೆನ್ನಾಗಿರಲ್ಲ, ಎಣ್ಣೆ ಥರ ಇರುತ್ತೆ. ನೋಡಿ ಹಾಕ್ಕೊಳ್ಳಿ. ಆಯಲ್ ಕಾದಿದೆ. ಸೊ ನಾನು ಇಲ್ಲಿ 10 ರುಪೀಸ್ದು ಚಕ್ಕೆ, ಓಂಕಾಳು, ಪಲಾವ್ ಎಲೆ ಇರುತ್ತಲ್ಲ, ಸೊ ಮಸಾಲ ಐಟಮ್ಸ್ ತರಿಸಿದ್ದೀನಿ. ಸೊ ನಮ್ಮ ಮನೆ ಇರಲಿಲ್ಲ, ಹಾಗಾಗಿ ಅವರ ಅಂಗಡಿಯಿಂದ ತರಿಸ್ದೆ. ಕೃತುನೇ ತಗೊಬಂದ್ಲು. ತುಂಬ ಡೀಪಾಗಿ ಫ್ರೈ ಮಾಡಿ ಎಲ್ಲನೂ ಸೀಯಿಸ್ಬಾರ್ದು, ನೋಡಿ ಕಡಿಮೆ ಫ್ಲೇಮಲ್ಲಿ ಬಿಸಿ ಮಾಡಿಕೊಂಡು. ನೆಕ್ಸ್ಟು ಹೊರಗಡೆಯಿಂದನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತರ್ತಿದ್ದೆ ನಾನು ಅಂಗಡಿಯಿಂದ. ಬಟ್ ಇವಾಗ ಏನು 20 ರೂಪಾಯಿ ಬಜೆಟ್ ಇತ್ತು, ಅಪ್ಪಾಜಿಗೆ ಹೇಳಿರಲಿಲ್ಲ ಬೈತದೆ ಅಂತೇಳಿ. ಸೊ ಹಾಗಾಗಿ ಚಿಕನ್ ತರಬೇಕಾದ್ರೆ ಹೇಳಿರಲಿಲ್ಲ, ಹಾಗಾಗಿ ಇಲ್ಲೇ ಅಂಗಡೀಲಿ ತಗೊಬಂದಿದ್ದು. ಅದಕ್ಕೆ ಬಿರಿಯಾನಿ ಪೌಡ್ರು, ಪಲಾವ್ ಎಲೆ ಕೃತು ತಂದು ಕೊಟ್ಟರು. ಮನೇಲೇ ಶುಂಠಿ ಮತ್ತು ಬೆಳ್ಳುಳ್ಳಿನ ಗೆಚ್ಕೊಂಡಿದ್ದೀನಿ, ಇದನ್ನು ಹಾಕ್ಕೊಳ್ಳೋಣ. ಇದೊಂದು 2 ನಿಮಿಷ ಆಯಲಲ್ಲಿ ಇದಾದಮೇಲೆ ನೀಟಾಗಿ, ತುಂಬ ಸೀಸ್ಬೇಡಿ ಪಲಾವ್ ಎಲೆನ. ಪಲಾವ್ ಎಲೆ ಹಾಕಿದ್ರೆ ಗಮ್ಮನ್ನುತ್ತೆ. ಮತ್ತು ಮೇಥಿ ಸೊಪ್ಪು ಇರುತ್ತಲ್ವ, ಅದನ್ನು ಹಾಕಿದ್ರೆ ನೀವು ನಾನ್ ವೆಜ್ ಏನೇ ಮಾಡಲಿ, ಬಿರಿಯಾನಿ, ಚಾಪ್ಸು, ಸಾಂಬಾರು ಏನೇ ಮಾಡಿ ಮೇಥಿ ಸೊಪ್ಪು ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಇವಾಗ ನೀಟಾಗಿ ಇದನ್ನು ಆಯಲಲ್ಲಿ ಫ್ರೈ ಮಾಡ್ಕೊಬೇಕು. ಮುಂಚೆನೇ ಹೇಳ್ತಾ ಇದ್ದೀನಿ, ಸೀಸ್ಕೊಳ್ಳೋದು ಬೇಡ. ಗಮ್ ಅಂತ ಇದೆ ಫ್ರೆಂಡ್ಸ್, ಸಖತ್ತಾಗಿ ಸ್ಮೆಲ್ ಬರ್ತಾ ಇದೆ. ಮನೇಲೇ ರೆಡಿ ಮಾಡ್ಕೊಂಡಿರೋದಲ್ವ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದು ನೀಟಾಗಿ ಈಗ ಫ್ರೈ ಆಗಿದೆ, ಸಾಕು. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ. 9ರಿಂದ 10 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. 2 ಪಾವು ಅಕ್ಕಿ ಹಾಕ್ತಾ ಇರೋದು. ಸೊ ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಸೊ ಇದು ಖಾರ ಇಲ್ಲ ಮೆಣಸಿನ್ಕಾಯಿ, ಓಕೆನಾ? ಖಾರದ ಮೆಣಸಿನ್ಕಾಯಿ ಆದರೆ ಕಡಿಮೆ ಹಾಕ್ಕೊಳ್ಳಿ. ಇದು ಖಾರ ಕಡಿಮೆ ಇರುವಂತಹ ಮೆಣಸಿನ್ಕಾಯಿ.
ಸೊ ಇದೇನು ಖಾರ ಇರಲ್ಲ, ನಾವು ಬಿರಿಯಾನಿನೂ ಸ್ವಲ್ಪ ಖಾರ ಮಾಡಲ್ಲ, ಮಾಮೂಲಿ ಮೀಡಿಯಮಾಗಿ ಮಾಡೋದು. ಪಾಪುಗೂ ಬೇಕಲ್ವಾ, ಪಾಪು ತಿನ್ನಲ್ಲ ಅಂತ ಹೇಳಿ. ಸೊ ಬಿರಿಯಾನಿ ಖಾರ ಆಗಿದ್ದರೂ ಏನೂ ಟೇಸ್ಟ್ ಇರಲ್ಲ ಬಿಡಿ, ಏನಕ್ಕಂದರೆ ಅದು ಬಿರಿಯಾನಿ ರೈಸ್ ಆಗಿರೋದ್ರಿಂದ ಎಲ್ಲ ಮೀಡಿಯಮಾಗೇ ಇರಬೇಕು. ಚಾಪ್ಸು ಸಾಂಬಾರು ಆದರೆ ಖಾರ ಇದ್ದರೆ ನಡೆಯುತ್ತೆ, ಬಟ್ ಬಿರಿಯಾನಿ ಖಾರ ಇದ್ದರೆ ಚೆನ್ನಾಗಿರಲ್ಲ. ಸೊ ಇವಾಗ ಆಯಲಲ್ಲಿ ಹಸಿಮೆಣ್ಸಿನ್ಕಾಯಿ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕೋಬೇಕು. ಸೊ ಈರುಳ್ಳಿ ಜಾಸ್ತಿನೇ ಹಾಕ್ತಾಯಿದ್ದೀನಿ, ಏನಕ್ಕಂದರೆ ನಾವು ರುಬ್ಬಿಟ್ಟು ಮಾಡ್ತಾಯಿಲ್ಲ. ಸೊ ಎಲ್ಲನೂ ಕಟ್ ಮಾಡಿ ಹಾಕೇನೆ ಮಾಡ್ತಾ ಇರೋದು, ಹಾಗಾಗಿ ಸ್ವಲ್ಪ ಈರುಳ್ಳಿನ ಜಾಸ್ತಿನೇ ಹಾಕೋಬೇಕು. ನೀವು ರುಬ್ಬಿ ಸ್ವಲ್ಪ ಮಸಾಲ ಹಾಕಿ ಮಾಡ್ತೀವಿ ಅಂತ ಹೇಳಿದ್ರೆ ಒಗ್ಗರಣೆಗೆ ಈರುಳ್ಳಿ ಕಡಿಮೆ ಹಾಕ್ಕೊಳ್ಳಿ. ನಾವೇನು ರುಬ್ಬೋದಿಲ್ಲ, ಎಲ್ಲ ಹಾಗಾಗಿ ಕಟ್ ಮಾಡಿ ಹಾಕೋವಂಥದ್ದು. ಅದಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಸೊ ಇದು ನೀಟಾಗಿ ಗೋಲ್ಡನ್ ಕಲರ್ ಫ್ರೈ ಮಾಡ್ಕೋಬೇಕು ಇವಾಗ. ಸೊ ಸೀಸ್ಬೇಡಿ, ಗೋಲ್ಡ್ ಕಲರ್ ಫ್ರೈ ಮಾಡ್ಕೊಳ್ಳಿ ಆಯಲಲ್ಲಿ ನೀಟಾಗಿ. ಫ್ರೈ ಆಗಿದೆ ಈರುಳ್ಳಿ ನೀಟಾಗಿ. ಇದಕ್ಕೆ ಟೊಮೊಟೊ ಹಾಕೊಳ್ಳೋಣ. ಸೊ ಕೆಲವೊಬ್ಬರು ಟೊಮೊಟೊ ಹಾಕ್ತೇನೆ ಕೂಡ ಬಿರಿಯಾನಿ ಮಾಡ್ತಾರೆ, ಅಂದರೆ ಆಡಿಸ್ಬಿಟ್ಟು ಮಾಡ್ತಾರಲ್ಲ, ಕೆಲವೊಬ್ಬರು ಹಾಕಲ್ಲ, ಅಂದರೆ ಗ್ರೀನ್ ಕಲರ್ ಏನೋ ಮಾಡ್ತಾರಲ್ವ, ಅದಕ್ಕೆ ಅಂದರೆ ಆಡಿಸ್ಬಿಟ್ಟೆ ಎಲ್ಲ ಮಾಡ್ತಾರೆ. ಸೊ ನಾವು ಪ್ರತಿ ಸಲ ಟೊಮೊಟೊ ಇಲ್ಲದೆ ಬಿರಿಯಾನಿ ಮಾಡಲ್ಲ. ಇವತ್ತು ಟೊಮೊಟೊ ಇರಲಿಲ್ಲ, ಅಪ್ಪಾಜಿನ ಪಕ್ಕದೂರಿಗೆ ಕಳಿಸಿ ಟೊಮೊಟೊ ತರಿಸಿ ಬಿರಿಯಾನಿನ ಸ್ಟಾರ್ಟ್ ಮಾಡ್ತಾ ಇರೋದು. Because ನಮಗೆ ಟೊಮೊಟೊ ಇಲ್ಲ ಅಂದರೆ ನಮ್ಗೆ ಟೇಸ್ಟೇ ಬರೋಲ್ಲ, ಅದಕ್ಕೋಸ್ಕರ. ಸೊ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್, ಹಾಗೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಬಿರಿಯಾನಿ ಅಂದರೆ ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡಿ, ಬಿರಿಯಾನಿ ಇಷ್ಟ ಅಂತ ಹೇಳಿ. ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಇರುತ್ತೆ ಇದು, ಯಾರಿಗಿಷ್ಟ ಇರಲ್ಲ ಹೇಳಿ. ಸ್ವಲ್ಪ ಈಗ ಸಾಲ್ಟ್ ಹಾಕೊತೀನಿ, ಈರುಳ್ಳಿ ಟೊಮೊಟೊ ಸ್ವಲ್ಪ ಫ್ರೈ ಆಗಲಿ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ಳೋಣ ಇವಾಗ. ಇವಾಗ ಇದಕ್ಕೆ ನೋಡಿ ಹಾಕೊಳ್ಳಿ, ಸ್ವಲ್ಪ ಹಾಕೊತೀನಿ, ಯಾಕಂದರೆ ಚಿಕನ್ ಹಾಕ್ಕೊಂಡ್ಮೇಲೆ ಹಾಕೋಬೇಕಲ್ವ, ಚಿಕನ್ ಫ್ರೈ ಮಾಡಬೇಕಾದ್ರೆ ಉಪ್ಪನ್ನ. ಅದಕ್ಕೆ ಇವಾಗ ಈರುಳ್ಳಿ ಟೊಮೊಟೊಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ನೋಡಿ ಹಾಕ್ಕೊಳ್ಳಿ ಉಪ್ಪಿನ ಪುಡಿನ. ಇದು ಟೊಮೊಟೊ ಸ್ವಲ್ಪ ಒಂದು ನಿಮಿಷ ಫ್ರೈ ಆದಮೇಲೆ ಇವಾಗ ಚಿಕನ್ನ ಹಾಕ್ಕೊಳ್ಳೋಣ ಇವಾಗ. ಸೊ ಟೊಮೊಟೊ ಏನು ಜಾಸ್ತಿ ಫ್ರೈ ಆಗೋ ಅವಶ್ಯಕತೆ ಇಲ್ಲ, because ಚಿಕ್ಕದಾಗಿ ಹಚ್ಚಿದ್ದೀನಿ ನಾನು, ಮತ್ತು ಅದು ಫ್ರೈ ಆಗುತ್ತೆ. ಇವಾಗ ಚಿಕನ್ನ ಆ್ಯಡ್ ಮಾಡ್ಕೊಳ್ಳೋಣ ಇದಕ್ಕೆ. ಈಗ ನನ್ನ ಕೈಯಿಂದ ಒಂದು ಅರ್ಧ ಹಿಡಿಯಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಸೊ ಉಪ್ಪು ಗೊತ್ತಾಗುತ್ತೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಇವಾಗ ಬಿರಿಯಾನಿ ಪೌಡ್ರ್ ಹಾಕ್ಕೊಳ್ಳೋಣ ಜೊತೆಗೇನೆ. ನಾನು ಹಾಕ್ಕೊತಾ ಇರೋದು Teju chicken and mutton biryani masala. So 10 ರೂಪಾಯಿದು. ಸೊ ಇದನ್ನು ಇವಾಗ ಹಾಕ್ಕೊಂಡು ಚಿಕನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಆಯಲಲ್ಲಿ, ಮತ್ತು ಉಪ್ಪು ಖಾರ ಎಲ್ಲ ಹಿಡಿಯೋ ಥರ.
ಸೊ ಇದರಲ್ಲೇ ಆಯಲಲ್ಲೇ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಚಿಕನ್ನ ಮಸಾಲೆ ಮತ್ತು ಆಯಲಲ್ಲಿ ಟೇಸ್ಟ್ ಜಾಸ್ತಿ. ನೀವು ನೀರು ಹಾಕಿಬಿಟ್ಟು ಆಮೇಲಿಂದ ನಾವು ನೀರಲ್ಲಿ ಬೇಯಿಸ್ಬಿಟ್ಟು ಆಮೇಲಿಂದ ಅಕ್ಕಿ ಹಾಕ್ತೀವಿ ಅಂದರೆ ಟೇಸ್ಟ್ ಬರಲ್ಲ. ಸೊ ಆದಷ್ಟು ಆಯಲಲ್ಲಿ ನೀರು ಹಾಕ್ತಾನೆ ಫ್ರೈ ಮಾಡ್ಕೊಳ್ಳಿ, ಅರ್ಧ ಫ್ರೈ ಮಾಡ್ಕೊಳ್ಳಿ. ಸೊ ಆಮೇಲಿಂದ ನೀರು ಹಾಕಿ ರೈಸ್ ಹಾಕಿ, ಸೊ ರುಚಿ ನೋಡಿ ಎಷ್ಟು ಉಪ್ಪು ಬೇಕೋ ಅಷ್ಟು ರುಚಿ ನೋಡಿ ಸೊ ವಿಷಲ್ ಕೂಗಿಸ್ಕೊಳ್ಳಿ. ಇದಕ್ಕೆ ನಾವು ಚಿಕನ್ ಬಿರಿಯಾನಿಗೆ ಕಲರ್ನ ಆ್ಯಡ್ ಮಾಡ್ಕೋಬೇಕು. ನಾವು ಮನೇಲಿ ಮಾಡ್ತಿರೋದ್ರಿಂದ ನೋ ಕಲರ್ಸ್. ಸೊ ಅರಿಶಿಣ, ಅಡುಗೆ ಅರಿಶಿಣನ ಹಾಕೊಳ್ಳೋಣ. ಇದು ಚಿಕ್ಕ ಸ್ಪೂನು, ಐಸ್ ಕ್ರೀಮ್ ಸ್ಪೂನ್ ಬರುತ್ತೆ ಗೊತ್ತಾ, ಮಡಿಕೆ ಐಸ್ ಕ್ರೀಮ್ಗೆ ಸ್ಪೂನ್ ಕೊಡ್ತಾರಲ್ಲ ಆ ಥರ ಸ್ಪೂನ್ ನಾವು ಯೂಸ್ ಮಾಡೋದು ಅರಿಶಿಣ ಮತ್ತು ಜೀರಿಗೆಗೆಲ್ಲ. ಸೊ ಇದರಲ್ಲಿ ಒಂದು 3/4 ಸ್ಪೂನ್ ಅರಿಶಿಣನ ಹಾಕ್ಕೊಂಡು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ಅರಿಶಿಣನ ಹಾಕೊಂಡ್ಮೇಲೆ ಸೊ ಈ ಥರ ಕಲರ್ ಕಾಣ್ತಾ ಇದೆ, ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಸೊ ಇದನ್ನು ಈಗ ಸ್ವಲ್ಪ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 5ರಿಂದ 8 ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಚಿಕನ್ನ. ಅನಂತರ ನೀರು ಹಾಕೋಣ ಅಂತೆ. ಸೊ ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ, ಸೂಪರಾಗಿ ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್. ಸೊ ಇವಾಗ ಇದನ್ನು ಮುಚ್ಚಳ ಮುಚ್ಚೋಣ. ಮುಚ್ಚೋದು ಬೇಡ, ಸೊ ಸಿಂಪಲಾಗಿ ಈ ಥರ ಮುಚ್ಚಿಬಿಟ್ಟು 5 ಮಿನಿಟ್ಸ್ ಫ್ರೈ ಆಗಲಿ ನೀಟಾಗಿ. ಅದು ಫ್ರೈ ಆಗಿದೆ. ಇವಾಗ ಇದಕ್ಕೆ ನೀರನ್ನು ಹಾಕೊಳ್ಳೋಣ. ಸೊ ನಮ್ಮದು ಈ ಜಗ್ಗಲ್ಲಿ ನಾನು ಅಳತೆ ಮಾಡಾಕ್ತಾ ಇದ್ದೀನಿ. ಇದರಲ್ಲಿ 1.5 ಜಗ್ ಹಾಕೋಬೇಕು. ನಾನು ಮಾಡ್ತಾ ಇರೋದು 2 ಪಾವು ರೈಸ್ ಬಿರಿಯಾನಿ. ನೀವು ಅಳತೆ ಗೊತ್ತಿರುತ್ತಲ್ವ ಫ್ರೆಂಡ್ಸ್, ನಿಮ್ಮನೆ ನಿಮಗೆ ಅಳತೆ ಗೊತ್ತಿರತ್ತಲ್ವ ಅಡುಗೆ ಮಾಡೋರು, ಸೊ ಅದ್ರ ಅಳತೆ ಪ್ರಕಾರ ಹಾಕ್ಕೊಳ್ಳಿ. ಸೊ ಇವಾಗ ಉಪ್ಪು ಎಲ್ಲ ಸರಿ ಇದೆಯಾ ಅಂತ ನೋಡೋ ಟೈಮು ನೋಡಿ ಉಪ್ಪು ಹಾಕ್ಕೊತೀನಿ. ಹಾಗೆ ಲಾಸ್ಟ್ ಐಟಮು ಕರಿಬೇವು ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಮಿಕ್ಸ್ ಮಾಡಿ ಉಪ್ಪು ಹಾಕಿ ರುಚಿ ನೋಡಿ ರೈಸ್ನ ಹಾಕಬೇಕು. ಸ್ವಲ್ಪ ಸಪ್ಪೆ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಉಪ್ಪನ್ನ ಹಾಕ್ಕೊತೀನಿ. ಸಾಕು ಇಷ್ಟೆ. ಉಪ್ಪಾದರೆ ಕಷ್ಟ, ಸಪ್ಪೆ ಆದರೆ ಹೇಗೋ ತಿನ್ಬೋದು, ಉಪ್ಪಾದರೆ ಕಷ್ಟ. ಅದಕ್ಕೆ ನೋಡಿ ಎರಡೆರಡು ಸಲ ಟೇಸ್ಟ್ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಸೊ ಇವಾಗ ರೈಸ್ನ ಹಾಕೋಣ, ತೊಳೆದಿರೋ ರೈಸ್ನ. ನಾನು ಅಕ್ಕಿನ ಏನು ಮುಂಚೆ ನೆನೆ ಹಾಕಿಲ್ಲ, ಯಾಕಂದರೆ ಮನೆ ಅಕ್ಕಿ ಸಣ್ಣ ಮಧು ಅಂತ ಬರುತ್ತಲ್ವ, ಆ ಅಕ್ಕಿನ ಯೂಸ್ ಮಾಡ್ತಾ ಇರೋದು. ಅಂಗಡಿ ಅಕ್ಕಿ ಆದರೆ ಕೆಲವೊಬ್ಬರು ಒಂದು 5 ನಿಮಿಷ ತೊಳೆದುಬಿಟ್ಟು ನೆನೆಸಿಟ್ಟು ತೊಳಿತಾರೆ, ಚೆನ್ನಾಗಿ ಬರುತ್ತೆ ಅಂತ. ನಾವು ಮನೆ ಅಕ್ಕಿ ಯೂಸ್ ಮಾಡೋದ್ರಿಂದ ನಾನೇನು ನೆನೆಸಿಟ್ಟಿಲ್ಲ, ಇವಾಗ ತೊಳೆದ್ಬಿಟ್ಟು ಜಸ್ಟು ಇವಾಗಲೇ ಹಾಕ್ಕೊತೀನಿ. ಇವಾಗ ಉಪ್ಪು ಖಾರ ಟೇಸ್ಟ್ ಎಲ್ಲ ಸರಿ ಇದೆ. ತೊಳೆದಿರೋ ಅಕ್ಕಿನ ಹಾಕೊತಾ ಇದ್ದೀನಿ. ಸೊ ಇದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಮುಚ್ಚಳ ಮುಚ್ಚಿ 2 ವಿಷಲ್ ಕೂಗಿಸ್ಕೊಂಡ್ರೆ ರುಚಿ ರುಚಿಯಾದ chikken Biryani ready ಆಗುತ್ತೆ. ಸೊ ಇದನ್ನು ಇವಾಗ ಮುಚ್ಚಳ ಮುಚ್ಚಿ 2 ವಿಷಲ್ಲೇ ಸಾಕು. ಚಿಕನ್ ತುಂಬ ಬೆಂದೋಗ್ಬಿಡುತ್ತೆ, 3-4 ಬೇಡ, 2 ವಿಷಲ್ ಕೂಗ್ಸಿದ್ರೆ ಸಾಕು. ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿ ವಿಷಲ್ ಹಾಕಿದ್ದೀನಿ. 2 ವಿಷಲ್ ಬರೋ ತನಕ ವೆಯ್ಟ್ ಮಾಡೋಣ. ಇವಾಗ ಒಂದು 10 ಮಿನಿಟ್ಸ್. ಹಾಗೆ ಚಿಕನ್ ಚಾಪ್ಸ್ ಮಾಡಬೇಕು, ಅದಕ್ಕೆ ರೆಡಿ ಮಾಡ್ಕೋಬೇಕು ನಾನಿವಾಗ. ವಿಷಲ್ ಕೂಗಿ ಒಂದು 10 ನಿಮಿಷ ಕಾಲು ಗಂಟೆ ಮೇಲೆ ಆಯಿತು. ಸೊ ಇವಾಗ ಮುಚ್ಚಳ ತೆಗಿತಾ ಇದ್ದೀನಿ. ಕಷ್ಟಪಟ್ಟು ವೀಡಿಯೋ ಮಾಡ್ತಾ ಇದ್ದೀನಿ. ರೆಸಿಪಿ ಕೇಳಿದ್ರಿ ಅಂತ ದಯವಿಟ್ಟು ಲೈಕ್ ಮಾಡಬೇಕು, ಮರಿಬಾರ್ದು. ನೋಡಿ ಯಾವ ಥರ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿದ್ದೀನಿ, ಈ ಥರ ಇದೆ, ಫುಲ್ ಮಿಕ್ಸ್ ಮಾಡಿದ್ದೀನಿ. ಇವಾಗ ಕೃತುನು ವೆಯ್ಟಿಂಗ್, ಅಮ್ಮನ್ನು ಕರೆದೆ, ಅಪ್ಪಾಜಿ ಇಲ್ಲ, ಅಪ್ಪಾಜಿ ಗದ್ದೆ ಹತ್ರ ಹೋಗೈತೆ. ಸ್ಪೂನು ಕೊಡ್ತೀನಿ. ಸೊ ಇವಾಗ ಹಾಕೊಂಡು ಟೇಸ್ಟ್ ಮಾಡಿ ಹೇಳ್ತೀವಿ ಹೇಗಿದೆ ಅಂತ. ಟೇಸ್ಟ್ ನೋಡ್ತಾ ಇರೋದು ನಮ್ಮ ಕೃತು. ಹೇಗೈತೆ ಕೃತು? ಖಾರ ಆಗದಾ? ಮತ್ತೆ ಟಿವಿ ನೋಡ್ತಾ ಇದ್ದಿ, ತಿನ್ನು. ಅವಳಿಗೆ ಒಂದೇ ಒಂದು ಕಾಲು ಪೀಸು, ಆವಾಗಲೇ ಕಾಲು ಕೇಳ್ತಾ ಇದ್ಲು, ಅದಕ್ಕೆ ನಮ್ಮಮ್ಮ ತಿಂತೈತೆ. ನಾನು ಇವಾಗ ಸ್ಟಾರ್ಟ್ ಮಾಡಬೇಕು. ನಿಜ ಚೆನ್ನಾಗದ?
ಪರ್ಫೆಕ್ಟ್ ಚೆನ್ನಾಗದ, ಎಷ್ಟು ಚೆನ್ನಾಗದ.
ನಿಜ ಕೃತು, ನಾನು ಏನು ಹೇಳ್ಕೊಟ್ಟಿಲ್ಲ ಫ್ರೆಂಡ್ಸ್, ಅವಳೆ ಚೆನ್ನಾಗದೆ, ಸೂಪರ್ ಆಗದೆ ಟೇಸ್ಟು ಅಂತ. ಅಮ್ಮ ಹೆಂಗದಮ್ಮ?
ಚೆನ್ನಾಗದ.
ಬಾಯ್ ಬಿಟ್ಟು ಹೇಳಕ್ಕೆ ಹೇಳ್ತೀನಿ.
ಬಾಯ್ ಬಿಟ್ಟು.
ಈಗ ನಾನು ತಿಂತೀನಿ, ನಾನು ಹೇಳ್ತೀನಿ ಚೆನ್ನಾಗದ ಚೆನ್ನಾಗಿಲ್ವ ಅಂತ. ಸುಡ್ತೈತೆ. ಸೊ ನನಗೆ ಸುಟ್ಟು ಸುಡೋದು ತಿನ್ನೋಕ್ಕೆ ಇಷ್ಟ, ಮತ್ತು ಪಲಾವು ಅವೆಲ್ಲ ಮುಳ್ಳಕ್ಕಿ ಥರ ಇರುತ್ತಲ್ಲ, ತಪ್ಪಲೆಲ್ಲಿ ಮಾಡಿರ್ತಾರಲ್ಲ, ಆ ಥರ ತಿನ್ನೋಕ್ಕೆ ಇಷ್ಟ. ಸೊ ತಿಂದು ಟೇಸ್ಟ್ ಮಾಡಿ ಹೇಳ್ತೀನಿ. ಚೆನ್ನಾಗದೆ ಫ್ರೆಂಡ್ಸ್, ನಿಜವಾಗ್ಲೂ ಚೆನ್ನಾಗೈತೆ. ಸೊ ಸಿಂಪಲ್ ರೆಸಿಪಿ, ಏನೂ ಆಡ್ಸೋ ಹೋಗಿಲ್ಲ, ಏನಿಲ್ಲ, ಚೆನ್ನಾಗಿದೆ. ಸೊ ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ಸೊ ಬಿರಿಯಾನಿ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.